ಏಯ್ ನೋಡ, ಏ ಚಾಟಿಗೆ. ಸವಾಲ ಏನು ಕೇಳಿದ್ದು ನಾ ಬರ್ದ.
ಹೆಸರು ಚಲೋ ತಿಳಿಯವತ್ತು ಇವಂಗಲ್ಲಿ. ನಮ್ಮ ಸವಾಲಿಗೆ ಉತ್ತರ ಸರ, ಆಗ್ನೇಯ ಸ್ನಾನವೆನಿಸುತ್ತದೆ. ಆಗ್ನೇಯ.
ಇತ್ತ ತೊಗರಿ ತಿಪ್ಪ.
ಅವಂಗ ಎರಡು ವರ್ಷ ಇಲ್ಲಿ ಬಂದಾರಲ್ಲ ಪಾಪ, ಅವ್ರ ಗಟ್ಟುಳ ಕುಡಿಲಿ ಅವಂಗ.
ಏಯ್
ನೋಡ ಹೆಂಗ ಮಾನಸಿಕ ಆದವ. ತಿಂಡಿ ತಿಂಡಿ ಎಂದಿ ಕುಂಡ್ಯಾಗ ಹಿಂಡಿ ಬರ್ಯಾಕ ರಾತ್ರಿ ಅಂದಾಗ ಮಾನಸಿಕ ಆದೋಡವ.
ಹಾಗೆ
ಹೊಲಸಾತ್ ನೀ ಅದಂತಾಗ ನಾ ಏನ್ ಮಾಡ್ಲಿ? ಹನುಮಂತ ನೀನ ಕುಡಿ ಖಾಲಿ ಇದ್ದಾಗ.
ನಾನು
ನಾನ ಈ ಊರ್ ಮಗ ನೋಡ್ರಿ ಹೆಂಗ ಕಾಲ್ ಹಿಡಿತ ನೋಡ್ರಿ ಅವ. ಏ ಗಂಡಸಿನ ಮಗನೇ,
ನಾನ ತಾಲೂಕಿನ ಮಗ ಅಂತ.
ಎಲ್ಲಿ ಬೇಕಲ್ಲಿ ನಾವು ಭೇಟಿ ಹಾಕವಂತ. ಹೌದು, ಇದು ನನ್ನ ಅಡ್ಡ. ನನ್ನ ಅಡ್ಡದಾಗ ನೀ ಏನ್ ಹರಿಯವ ಏ ಮೂಳ?
ಇಲ್ಲಿ ದೈವಕ್ಕೆ ಹೋಗೈತಿ.
ನಿನ್ನ ಹೆಂಡತಿ ಸೇರಿ ಕಳ್ಯಾಕತ್ತನಿ.
ಸಿಟ್ಟಾರ ಐತಿಲ್ಲ ನಿನಗೆ? ಏ
ಶಿವ ಸ್ವಲ್ಪ ತಡಿ, ಅವ್ನು ಬೆಳಿಗ್ಗೆ ಆರು ಗಂಟೆಗೆ ಮಾತಾಡ್ಸುವಂತಿ.
ವಿಚಾರ ಮಾಡ್ರಿ ದೈವದವರ. ಮಹಾಭಾರತ ಹಾಡಕತ್ತಾನ್ರಿ ಅವ. ಎಲ್ಲಿಂದ?
ಕುಂತಾದೇವಿ ಮದ್ವಿ ಮಾಡಕತ್ತಾನ ಇವ ಕಡಬಿಡಿಕೆ. ನಾ ಏನ್ ಮಾಡಕತ್ತಾನಿ? ತಾಸ ಗೆದ್ದನಿ ಬಂದಾಗಿಂದ ಇಲ್ಲೇ ಇದ್ದೀರಿ. ಇವನ್ ಹೆಂಡತಿ ಸಿರಿ ಕಳೆದಿ ಇವ್ರಿಗೆ ಅಡಿವಿ ಕಟ್ಟಾಕತ್ತಾನಿ.
ಅಲ್ಲಿ ಹಾಡ್ಬೇಕವ.
ಹೇರದಾವ ನಾಟಕ ಹಚ್ಚೇನ.
ಇವತ್ತಿನ ನೂರು ಮಗ ಅಂದ್ರು ಬಿಡಂಗಿಲ್ಲ.
ನೀ ಊರ್ ಮಗ ಅಂದ್ರು ಹಿಂಡಿ ಬರ ಮಟ ನಾನೇ ಹೊರ
ಕನ್ಯೋ ನಾನಿಂದ. ತಮ್ಮ, ನಮ್ಮ ತೊಂಡೂರ್ ಊರು ಸಣ್ಣದಿರ್ಬೋದು, ಒಂಥರ ಗರ್ಭ ಗುಡಿ ಇದ್ದಂಗ ಊರಿದು.
ಏನ? ಅವ್ರು ತೂಕ ಮಾಡಿ ಬಾಳ
ಈ ಸಲ ಎದಕ್ಕೂ ಬರ್ದಂಗ ಆತ್ಲೇವ ಅಂತ ಹೇಳಿ ಗೊತ್ತೈತೆ ಅವ್ರಿಗೆ. ಅದ
ಅದಕ್ಕ
ಯಾರ ಹತ್ರ ವಿದ್ಯೆ ಐತಿ, ಯಾರ ಹತ್ರ ಏನೈತಿ ಅನ್ನೋದು ಅವ್ರಿಗೆಲ್ಲ ಗೊತ್ತಾಗ್ಬಿಡತಿ.
ಈಗ
ಎಲ್ಲ ಬಿಟ್ಟ
ರಾಯಣ್ಣ ಹೋಗ್ಯಾನ ಈಗ ಅವ. ನೋಡ್ರಿ ಹೆಂಗೈತ್ ನೋಡ್ರಿ.
ಅದಕ್ಕೆ ಜೋಡಿ ಹಾಕ್ಬೇಕಂದ್ರೆ ನಮ್ಮ ತಕ್ಕ ತಾವು ಹುಡುಕ್ಬೇಕು. ಏನ್ ಗೊತ್ತೈತಿ ಇವಂಗ?
ಈಗ ರಾಯಣ್ಣ ಪದ ಹಾಡಕತ್ತಾನವ. ಇಲ್ಲಿ ಏನ್ ಮಾಡ್ಬೇಕೀಗ?
ಸದ್ಯ ನೀ ಬಾಳ ಹೊಡಿಯ, ನಾ ಹೊಡಿಯ ನಂಗೆ ನಡ್ದೈತಿ ಇಲ್ಲಿ. ಬಳಗ ಹೊಡ್ಯಾಕತ್ತಾನ, ಏಟಂತ ಜಗ್ಗಿಲ್ಲ ನಾನು.
ಆತ
ರಾಯಣ್ಣಂದ ಕೇಳ, ನೀ ಹೆಂಗ ಬೇಕ ಹಂಗ ಮಾಡ್ತಾನೆ ನಿಮ್ಗೆ.
ರಾಯಣ್ಣ ಬರ್ತಾನ ಮೀಸಿ ಬಿಟ್ಟ ಜಾಡಿಸುವಂತನ ಏಳಲೇ ಮಗನ.
ನೋಡ್, ಜಾನ್ಸ್ ಹೋಗ್ತಾನಂದ್ರ ಮುಚ್ಚನೆ ಕಿವಿಸ್ತಾನವ.
ಜಾಡಿಸುವಂತನ ಏಳಲೇ ಮಗನ ಕುರ್ಚಿ ಬಿಟ್ಟ.
ರಾಯಣ್ಣ ಅವ್ರಿಗೆ ಜೈಲಿಗೆ ಹಾಕಿರ್ತಾರ. ಕೇಳಿ, ತಿಂಡಿದ್ರ ಅದ್ರಾಗ ಕೇಳ್ತ ಮಾಡ್ಬೇಕಾರ ಬಾ. ರಾಯಣ್ಣನ ಮೊಮ್ಮಗನ ಹೆಸರು ಏನು? ಯಾ ಬಾಳ ಮಂದಿ ರಾಯಣ್ಣನ ಮದುವೆ ಆಗಿಲ್ಲ ಅಂತೀರಿ. ಮದುವೆ ಆಗೈತಿ, ಮಗನೂ ಅದಾನೆ, ಮೊಮ್ಮಗದಾನ. ಅವನ ಹೆಸರು ಏನು ನೋಡೋಣ ಗಣಮಗನ.
ಬರಂಗಿಲ್ಲ ಬರಂಗಿಲ್ಲ ಅದ. ರಾಯಣ್ಣ ಬರ್ತಾನ ಮೀಸಿ ಬಿಟ್ಟ ಜಾಡಿಸುವ ಮಗನ ತಳ ಬಿಟ್ಟ. ನಾ ಇಲ್ಲದ ಊರಾಗ
ಸುಳ್ಳ ಪುಳ ನಗ ದೊಡ್ಡ ಕೃಷ್ಣವ ಹೊಟ್ಟೆಗೆ ಹಂಗೆ ಆಗೈತಿ ಗೊತ್ತ ನಮ್ಗ? ಯಾಕಾಗ ಈ ಸಲ ಮೂರನೇ ಸಲ ಬಂದ್ಲೇ ಬರೀ ತೊಂದ್ರೆ ಗೊತ್ತ ನಾವು.
ನಾ ಇಲ್ಲದ ಊರಾಗ ಈ ಮಗನ ಚೆಲ್ಲಾಟ.
ವಿಜಯ್ ಕುಮಾರ್ ಸರ, ಈಕೆ ಉಂಡು ಬರ್ಬೇಕನ? ಇಂತಾಕಿ ದಿನ ಆಡಿಸ್ತಾನ ನಾನು ಇವರೆಲ್ಲ ಆಶೀರ್ವಾದದಿಂದ. ಈಗ ಯಾವಾಗ ಈಕಿ ಏಳು ಗಂಟೆ ಬಂದಾಗ ನಾದಿದ್ದಕ್ಕೆ ಸಂಜೆ ಬಂದಾಗ ನನ್ನ ಹೆತ್ತ ತಾಯಿ.
ಇದ್ರಾಗ ಒಂದು ನಾವು ಏನು ತಿಳ್ಕೊಬೇಕಂದ್ರೆ,
ಈ ಒಂದ
ಮಸಾಲೆ ಮಾರಕ್ ಬಂದ್ರ ಮಕ್ಕಳು ಹಂಗ್ ಮಾಡಿದ್ರೆ ಹಿಂಗ್ ಮಾಡಿದ್ರೆ, ಲೇ ಮೂಳ, ಆ ಮಸಾಲೆ ಮಾರಕ್ ಬಂದ ಮಕ್ಕಳು ಸೈಡ್ ಇಡೆ, ಮೊದಲ ನಾವು ಒಗ್ಗಟ್ಟಾಗಿರ್ಬೇಕು.
ರಾಯಣ್ಣ ಯಾರು ಮೋಸ ಮಾಡಿದ್ರೆ?
ನಮ್ಮ ನಮ್ಮ ಜನನ ಲಂಚಕ್ಕ ಕೈ ಒಡ್ಡಿ
ಡೋರಿ ಹರಿದಾಗ ರಾಯಣ್ಣ ಬಾಯಾಗ ಖಡ್ಗ ಇಟ್ಟು ಈ ಹೊಡಿತಿದ್ದ.
ಸ್ವಂತ ಅವ್ರ ಮಾವನ ಬಲಿ ಹಾಕಿ ಹುಲಿ ಹಿಡ್ದಂಗ ಹಿಡಿದು ಮೋಸ ಮಾಡಿದವ್ರು ನಮ್ಮವರು.
ಏನಂತ್ರಿ ಸರ್?
ಹೌದಲ್ಲ? ಮೊದಲ
ನಾವೆಲ್ಲಾರೆ
ಒಂದಾಗ್ಬೇಕು.
ನೋಡಿ ಉದಾಹರಣೆ,
ಪಾಕಿಸ್ತಾನದ ಮಕ್ಕಳು ಇತ್ತಾಗ ಬರ್ಬೇಕಂದ್ರೆ ಇಂಡಿಯಾಕ್ಕೆ ನಮ್ ಇಂಡಿಯಾದಾಗ ಒಂದಿಷ್ಟು ಕಳ್ಳನ ಮಕ್ಕಳು ಸಪೋರ್ಟ್ ಐತೆ ಅವರಿಗೆ. ಅದಕ್ಕೆ ನಾವು ಒಂದಾಗಿರ್ಬೇಕು ಮೊದಲೇ.
ರಾಯಣ್ಣ ಇರದಾಗ
ಸಮಯದ ಅಭಾವ. ಈಗ ರಾಯಣ್ಣ ಗಾಡಿಯ ಮತ್ತೀಗ ಕಡ್ಲಿ ಮಟ್ಟಿ ಕಾಶಿಬಾಯಿ ಹಾಡು.
ಅದಾದ್ಮೇಲೆ
ಚನ್ನಪ್ಪ ಚನ್ನಗೌಡ ಸವಾಲ್ ಭಜನೆ ಗಾಯಕರ ರಾಧಾಕೃಷ್ಣ.
ಸವಣೂರ ತಾಲೂಕ ಸವಾಲ್ ಮಾಸ್ತರ.